ಈ ಸಾಂಸ್ಕೃತಿಕ ಸಾಹಿತ್ಯಿಕ ಅಕಾಡೆಮಿಗಳು ಮತ್ತು ಪ್ರಾಧಿಕಾರಗಳಿದೆಯಲ್ಲ, ಅವುಗಳ ಸ್ವಾಯತ್ತತೆಯ ಬಗ್ಗೆ ಒಂದು ಚರ್ಚೆ ನಡೀತಾ ಇರುವಂತಹ ಸಂದರ್ಭ ನಾವು ನೋಡ್ತಾ ಇದ್ದೇವೆ. ಅದು ಅಂದರೆ ಈ ಸಾಹಿತಿಗಳು ಕೂಡ ರಾಜಕಾರಣಿಗಳೇ ಹೌದು, ಅವರಿಗೂ ರಾಜಕಾರಣಿಗಳಿಗೂ ತುಂಬ ವ್ಯತ್ಯಾಸ ಇಲ್ಲ ಅನ್ನುವಂತಹ ಒಂದು ಮಾತು, ಅಥವಾ ಈ ಸಾಂಸ್ಕೃತಿಕ ಸಂಸ್ಥೆಗಳು ಸ್ವಾಯತ್ತ ಅಲ್ಲ, ಅವು ಸರ್ಕಾರದ ಅಧೀನ ಅನ್ನುವಂಥ ಒಂದು ಅಭಿಪ್ರಾಯ ಇದೆಯಲ್ಲ, ಅದರ ವಿರುದ್ಧ ನಾವೆಲ್ಲರೂ ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ದೇವೆ. ಆ ಆಕ್ಷೇಪ, ತಕರಾರು, ಸಿಟ್ಟು ಇದೆಲ್ಲವೂ ತುಂಬ ಸಹಜವಾದ್ದು ಅಂತ ನಾನು ಭಾವಿಸ್ತೇನೆ. ಆದರೆ ಅದೇ ಸಂದರ್ಭದಲ್ಲಿ ಈ ಆಕ್ಷೇಪಗಳಿದೆಯಲ್ಲ, ಇವು ನಮ್ಮ ಆತ್ಮಾವಲೋಕನಕ್ಕೂ ಒಳಗಾಗಬೇಕಲ್ವಾ ಅಂತ ನನಗನ್ಸುತ್ತೆ ಅದು. ಯಾಕೆಂದರೆ ಇವತ್ತು ಸಾಹಿತ್ಯದ ಬಗ್ಗೆ ಅಥವಾ ಬರಹಗಾರನ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡ್ತಿದ್ದಾರೆ ಅಂದರೆ, ನಾನು ಕೇವಲ ಸರ್ಕಾರದ ದೃಷ್ಟಿನಲ್ಲಿ ಹೇಳ್ತಾ ಇಲ್ಲ, ಇದು ಸ್ವಲ್ಪ ವ್ಯಾಪಕವಾಗಿ ಇಡೀ ಒಂದು ಸಾಮಾಜಿಕ ಸಂದರ್ಭದಲ್ಲಿ ನಾವು ನೋಡಬೇಕು ಅಂತ ನನಗೆ ಅನಿಸುತ್ತೆ ಅದು. ಏಕೆಂದರೆ ಕಳೆದ ಒಂದು ದಶಕದ ಅವಧಿ ಇದೆಯಲ್ಲ, ಬಹುಶಃ ಹಿಂದೆಂದೂ ಈ Kannada ನಾಡಿನ ಚರಿತ್ರೆಯಲ್ಲಿ ಒಬ್ಬ ಬರಹಗಾರ ಅಥವಾ ಸಾಹಿತಿ ಈ ರೀತಿ ಸಮಾಜದ ಕಟಕಟಿನಲ್ಲಿ ನಿಂತಿರಲಿಲ್ಲ ಅಂತ ನನಗನ್ಸುತ್ತೆ ಅದು. ಕೇವಲ ಬರಹಗಾರನ ವಿಶ್ವಾಸಾರ್ಹತೆಯನ್ನು ಸರ್ಕಾರದ ಒಬ್ಬ ಮಂತ್ರಿ ಅಥವಾ ಸರ್ಕಾರ ಅಷ್ಟೇ ಪ್ರಶ್ನೆ ಮಾಡ್ತಾ ಇಲ್ಲ, ಇಡೀ ಸಮಾಜ ಪ್ರಶ್ನೆ ಮಾಡ್ತಾ ಇದೆ. ಅದು ಯಾಕೆ ಹೀಗಾಗ್ತಾ ಇದೆ ಅಂದರೆ, ಆ ಬೆರಳು ನಮ್ಮತ್ತನೇ ಸೂಚಿಸ್ತಾ ಇದೆ, ನಮ್ಮ ಕಡೆಗೆ ತಿರ್ಕೊಂಡಿದೆ ಅಂತ ನನಗೆ ಅನಿಸುತ್ತೆ ಅದು. ಅನೇಕ ಸಂದರ್ಭಗಳಲ್ಲಿ ನಾವು ಬರಹಗಾರರು ಸಾಮಾಜಿಕ ಕಾಳಜಿ ಸಂದರ್ಭ ಆಶಯಗಳನ್ನು ಇಟ್ಕೊಂಡು ಅಥವಾ ಪ್ರಗತಿಪರ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲರೂ ನಮ್ಮ ನಮ್ಮ ನಡುವೆನೇ ಒಡಕುಗಳನ್ನು, ಬಿರುಕುಗಳನ್ನು ಉಂಟು ಮಾಡ್ಕೊಂಡಿದ್ದೇವೆ ಅಂತ ನನಗೆ ಅನಿಸುತ್ತೆ ಅದು. ನಾವು ಯಾವಾಗಲೂ ಸಾಹಿತ್ಯದ ಆಶಯಗಳ ಬಗ್ಗೆ ಮಾತಾಡಬೇಕಾದ್ರೆ ಅದರ ತಾಯ್ತನದ ಬಗ್ಗೆ ಮಾತಾಡ್ತೇವೆ, ಮತ್ತು ಸಮಾಜದ ಬಿರುಕುಗಳನ್ನು ಶಮನಗೊಳಿಸಿ ಎಲ್ಲರನ್ನ ಒಳಗೊಳ್ಳುವುದು ಸಾಹಿತ್ಯದ ಉದ್ದೇಶ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತೇವೆ ಅದು. ಆದರೆ ಇವತ್ತಿನ ಸಾಹಿತ್ಯದ ಉದ್ದೇಶ ಅಥವಾ ಸಾಹಿತ್ಯದ ಮಾತುಕತೆಗಳ ಉದ್ದೇಶ ಅದು ಆಗಿದೆಯಾ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು ಅಂತ ನನಗೆ ಅನಿಸುತ್ತೆ ಅದು. ನಾನು ಈ ಸಂಗತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಕಾರಣ ಅಂದರೆ, ಇಲ್ಲಿನ ಅನೇಕ ಕೃತಿಗಳನ್ನು ಓದುವ ಸಂದರ್ಭದಲ್ಲಿ ನನಗೆ ಮತ್ತೆ ಮತ್ತೆ ಅನಿಸಿದ್ದು, ಈ ಹೆಣ್ಣಿನ ಕಣ್ಣೋಟ ಅನ್ನುವಂಥದ್ದು ಇದೆಯಲ್ಲ, ಅದು ಈ ಸಮಾಜವನ್ನು ಯಾವಾಗಲೂ ಮುನ್ನಡೆಸಲಿಕ್ಕೆ ಒಂದು ರೂಪಕ ಶಕ್ತಿಯಾಗಿ ಒದಗಬೇಕು ಅಂತ ನನಗೆ ಅನಿಸುತ್ತೆ. ಅನೇಕ ಸಂದರ್ಭಗಳಲ್ಲಿ ನಾವು ಈ ಸಮಾಜದ ನಡೆಗಳನ್ನು ಒಂದು ಪ್ರಭುತ್ವದ ಭಾಷೆಯಲ್ಲಿ ಅಥವಾ ಒಂದು ಪುರುಷ ಭಾಷೆಯಲ್ಲಿ ನಿರ್ದೇಶಿಸ್ತಾ ಇದ್ದೇವೆ. ಅದು ಇವತ್ತಿನ ಸಾಹಿತ್ಯದ ಅನೇಕ ಬಿಕ್ಕಟ್ಟುಗಳು ಕೂಡ ಈ ಪುರುಷ ಭಾಷೆ ಅಥವಾ ಪ್ರಭುತ್ವದ ಭಾಷೆಯ ಕಾರಣದಿಂದಾಗಿಯೇ ಮೂಡಿರುವಂತಹದ್ದು ಅನ್ನುವಂಥದ್ದು ನನ್ನ ನಂಬಿಕೆ, ಅದು ಒಂದು ನಂಬಿಕೆ ಅಥವಾ ನಾನು ಅಂದ್ಕೊಂಡಿರುವಂಥದ್ದು ಅದು. ಇದನ್ನು ನಾವು ಹೆಣ್ಣಿನ ನೆಲೆಗಟ್ಟಲ್ಲಿ, ಕಣ್ಣೋಟದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗೋದಾದರೆ ಈ ಅನೇಕ ಸಮಸ್ಯೆಗಳು ಉತ್ತರ ದೊರಕ್ತಾ ಹೋಗುತ್ತೆ ಅಂತ ನನಗೆ ಅನಿಸುತ್ತೆ. ಅದು ನನ್ನ ಪ್ರಕಾರ, ನಾನೊಬ್ಬ ಓದುಗನಾಗಿ ಇತ್ತೀಚಿನ Kannada ಸಾಹಿತ್ಯವನ್ನು ಗಮನಿಸಿರುವಂತಹ ಪ್ರಕಾರ ಇವತ್ತಿನ ಅನೇಕ ಸಾಹಿತ್ಯ ಪ್ರಕಾರಗಳಿದಾವಲ್ಲ, ಕತೆ ಇರ್ಬೋದು, ಕವಿತೆ ಇರ್ಬೋದು, ಕಾದಂಬರಿ ಇರ್ಬೋದು, ಮುಖ್ಯವಾಗಿ ವಿಮರ್ಶೆ ಇರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಲೇಖಕಿಯರು ತುಂಬ ಗಮನಾರ್ಹವಾದಂತಹ ಸಾಹಿತ್ಯವನ್ನು ರಚಿಸ್ತಾ ಇದ್ದಾರೆ. ಅದು ಈ ಮಾದರಿಗಳಿದಾವಲ್ಲ, ಇವು ವೈಚಾರಿಕವಾಗಿ ಕೂಡ ಅಥವಾ ಈ ಸಮಾಜವನ್ನು ನಿರ್ದೇಶಿಸುವ ನಿಟ್ಟಿನಲ್ಲಿ ಕೂಡ ನಮಗೆ ಒದಗಿ ಬರಬೇಕು ಅಂತ ನನಗೆ ಅನಿಸುತ್ತೆ. ಅದು ನಾನು ಈ ಕೃತಿಗಳನ್ನು ಓದಬೇಕಾದ್ರೆ, ಈ ಪುರಸ್ಕೃತರು ಈ ವೇದಿಕೆಗೆ ಬರಬೇಕಾದ್ರೆ ನನಗೆ ಅವರ ಆಯಾ ಕೃತಿಗಳೇ ನೆನಪಿಗೆ ಬರ್ತಾ ಇತ್ತು ನನಗೆ. ಅಂದರೆ ಲೇಖಕಿ ಮತ್ತು ಅವರ ಕೃತಿಗಳಿದಾವಲ್ಲ, ಅವು ಇವತ್ತಿನ ಸಾಮಾಜಿಕ ಪಠ್ಯಗಳ ರೀತಿ ನನಗೆ ಒಂದು ಕ್ಷಣ ಅನ್ನಿಸ್ತು. ಅದು ಆ ತಿಳಿವನ್ನು ಕೊಟ್ಟ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತೊಂದು ಸಂಗತಿಯನ್ನು ನಿಮ್ಮ ಜೊತೆ ಹಂಚ್ಕೋಬೇಕು. ಇಡೀ ಈ ತೀರ್ಪುಗಾರ ಪ್ರಕ್ರಿಯೆ ಇದೆಯಲ್ಲ, ಈ ಕೃತಿಗಳನ್ನು ಆಯುವಂಥ ಪ್ರಕ್ರಿಯೆ, ಆ ಪ್ರಕ್ರಿಯೆಯ ಸಂದರ್ಭದಲ್ಲಿ ಲೇಖಕಿಯರ ಸಂಘದ ಅಧ್ಯಕ್ಷರು ಮತ್ತು ಇಡೀ ಪದಾಧಿಕಾರಿಗಳ ಬಳಗ ನಾವು ಮೂರು ಜನ ತೀರ್ಪುಗಾರರಿಗೆ ನೀಡಿದಂತಹ ಸ್ವಾತಂತ್ರ್ಯವನ್ನು ನಿಮ್ಮ ಗಮನಕ್ಕೆ ತರಬೇಕು ಅಂತ ನನಗೆ ಅನಿಸುತ್ತೆ ಅದು. ಯಾಕೆಂದರೆ ಅನೇಕ ಪ್ರಶಸ್ತಿಗಳ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಒಲವು ನಿಲುವುಗಳು ಕೆಲಸ ಮಾಡೋದನ್ನು ನಾವು ನಮ್ಮೆಲ್ಲರಿಗೂ ಗೊತ್ತು. ಆ ಪ್ರಕ್ರಿಯೆಯಲ್ಲಿ ನಾವೆಲ್ಲ ಒಂದಲ್ಲ ಒಂದು ಸಂದರ್ಭದಲ್ಲಿ ಭಾಗಿಯಾಗಿರ್ತೇವೆ ಆ ರೀತಿಯ ಪ್ರಕ್ರಿಯೆಗಳಲ್ಲಿ. ಆದರೆ ಈ ಪ್ರಕ್ರಿಯೆಯಲ್ಲಿ ಕೇವಲ ಕೃತಿನಿಷ್ಠವಾಗಿ ನಡೆದದ್ದು ಮತ್ತು ಅದಕ್ಕೆ ಪೂರ್ಣ ಒತ್ತಾಸೆಯನ್ನು ಪುಷ್ಪಾ ಮೇಡಮ್ ಮತ್ತು ಅವರ ಬಳಗ ನೀಡಿತ್ತಲ್ಲ, ಅದು ಕೂಡ ಒಂದು ವಿಶೇಷವಾದ ಸಂಗತಿ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇಡೀ ಆಯ್ಕೆ ಪ್ರಕ್ರಿಯೆ ಕೂಡ ಒಂದು ರೀತಿಯ ಸಂಭ್ರಮದಲ್ಲಿ ನಡೆದದ್ದು ಅವತ್ತು ಇಡೀ ದಿನದ ಆ ಪ್ರಕ್ರಿಯೆ. ಅದು ಆ ಸಂಭ್ರಮದ ಭಾಗವಾಗಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ಕಾರಣಕ್ಕಾಗಿ ಲೇಖಕಿಯರ ಸಂಘಕ್ಕೆ ಕೃತಜ್ಞತೆಗಳನ್ನು ಹೇಳುವ ಮುಖಾಂತರ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.